ನಮಸ್ಕಾರ ವಿದ್ಯಾರ್ಥಿ ಬಂಧುಗಳೇ, ಈ ವಿಡಿಯೋದಲ್ಲಿ tili kannada ದ್ವಿತೀಯ ಭಾಷಾ ಕನ್ನಡ ಪಠ್ಯಪುಸ್ತಕ 10ನೆಯ ತರಗತಿ ಸದ್ದು ಮಾಡದಿರು, ಇದನ್ನು ಬರೆದವರು ಸಿ.ಪಿ. ಕೃಷ್ಣಕುಮಾರ್. ಈ ಪದ್ಯದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ಹಾಕಿದ್ದೇನೆ, ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ. ಹಾಗೆಯೇ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲಿಗೆ ಕೃತಿಕಾರರ ಪರಿಚಯ, ಅಭ್ಯಾಸ, ಪದಗಳ ಅರ್ಥ, ಪ್ರಶ್ನೆಗಳು ಈ ರೀತಿ ಇದ್ದಾವೆ, ಗಮನಿಸಿ. ಕೃತಿಕಾರರ ಪರಿಚಯ. CPK ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರುವ ಡಾಕ್ಟರ್ ಚಿಕ್ಕನಾಯಕನಹಳ್ಳಿ ಪುಟ್ಟೇಗೌಡ ಕೃಷ್ಣಕುಮಾರ್ ಅವರು ಕೃಷ್ಣರಾಜನಗರ ತಾಲೂಕಿನ ಚಿಕ್ಕನಾಯಕನಹಳ್ಳಿಯಲ್ಲಿ 1939ರಲ್ಲಿ ಜನಿಸಿದರು. ಇವರು ನಾಗವರ್ಮನ ಕರ್ನಾಟಕ ಕಾದಂಬರಿ ತೌಲನಿಕ ಮತ್ತು ವಿಮರ್ಶಾತ್ಮಕ ಅಧ್ಯಯನ ಎಂಬ ಮಹಾಪ್ರಬಂಧಕ್ಕೆ PhD ಪದವಿ ಪಡೆದಿದ್ದಾರೆ. ವಿದ್ಯಾರ್ಥಿ ದಶೆಯಲ್ಲೇ ತಮ್ಮ ಕವನಕ್ಕಾಗಿ BM Shri ಅವರ ರಜತೋತ್ಸವ ಸುವರ್ಣ ಪದಕವನ್ನು ಪಡೆದಿದ್ದರು. ತಾರಾಸುಖ ಇವರ ಮೊಟ್ಟಮೊದಲ ಕವನ ಸಂಕಲನ. CPK ಅವರ ಮುಖ್ಯ ಕೃತಿಗಳೆಂದರೆ ಅನಂತ ಪೃಥ್ವಿ, ಬೊಗಸೆ, ಕನ್ನಡ ಚತುರ್ಮುಖ, ಕಾವ್ಯಾರಾಧನಾ, ಜನಪದ ಪ್ರತಿಭೆ, ಪರಿಭಾವನೆ, ಸಾಹಿತ್ಯ ತತ್ವಗಳು, ಪಾಶ್ಚಾತ್ಯ ಕಾವ್ಯಚಿಂತನ, ಕನ್ನಡ ನಾಗಾನಂದ, ಕನ್ನಡ ರತ್ನಾವಳಿ ಮುಂತಾಗಿ ಸುಮಾರು 300 ಕೃತಿಗಳನ್ನು ರಚಿಸಿದ್ದಾರೆ. ಇವರ ಸಾಹಿತ್ಯದ ಬಹುಮುಖ ಕೊಡುಗೆಗಾಗಿ ಸಂದ ಪ್ರಶಸ್ತಿಗಳು ಹಲವಾರು. ಮುಖ್ಯವಾಗಿ ಬಸವ ಸಾಹಿತ್ಯ ಶ್ರೀ, ವಿದ್ವತ್ ಶಿರೋಮಣಿ ಹನಿಗವನ ಹರಿಕಾರ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜಾನಪದ ತಜ್ಞ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಚುಟುಕ ರತ್ನ ಪ್ರಶಸ್ತಿ ಇತ್ಯಾದಿ. ಇವರು 2011ರಲ್ಲಿ ಗಂಗಾವತಿಯಲ್ಲಿ ನಡೆದ 78ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಪ್ರಸ್ತುತ ಕವನವನ್ನು ಅವರ ಬೊಗಸೆ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ವಿದ್ಯಾರ್ಥಿಗಳೇ, ಇದಿಷ್ಟು ಕೃತಿಕಾರರಾದ CPK ಅವರ ಪರಿಚಯವಾಗಿದೆ. ಈಗ ಅಭ್ಯಾಸ, ಇದರಲ್ಲಿರುವಂಥ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಪದಗಳ ಅರ್ಥ. ಇಬ್ಬನಿ, ಮಂಜಿನ ಹನಿ, ಒಲು, ಅವ್ಯಯ, ಅಂತೆ ಅಂತ. ಒಲು ಅಂದರೆ ಅಂತೆ, ವ್ಯಾಕರಣ ಅಂಶದಲ್ಲಿ ಅವ್ಯಯ. ತೊರೆ ಅಂದರೆ ಬಿಡು, ತ್ಯಜಿಸು. ಹೊಳೆ ನದಿ, ಬಿರುದು ಪ್ರಶಸ್ತಿ, ಮಿಡುಕು ನಡುಗು, ರೇವು ಬಂದರು ಹಡಗು ನಿಲ್ಲುವ ಸ್ಥಳ, ಅಲ್ತೆ ಅವ್ಯಯ ಅಲ್ಲವೇ, ತಿಮಿರ ಕತ್ತಲೆ ಅಜ್ಞಾನ, ಧ್ವನಿ ತತ್ಸಮ ಪದ, ಧ್ವನಿ ತದ್ಭವ ಪದ, ಮದ್ದು ಸಿಡಿಯುವ ವಸ್ತು ಸಿಡಿಮದ್ದು, ರವಿಕರ ಸೂರ್ಯಕಿರಣ, ಸೋಂಕು ಸೋಕು ತಾಗು. ಪ್ರಶ್ನೆಗಳು ಆಮೇನು ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಒಂದನೆಯ ಪ್ರಶ್ನೆ, ಸದ್ದು ಮಾಡದಿರು ಕೃತಿಯ ಆಕರ ಕೃತಿ ಬೊಗಸೆ.
ಬಗಸೆ. ಎರಡನೇ ಪ್ರಶ್ನೆ, CPK ಅವರ ಪೂರ್ಣ ಹೆಸರು ಡ್ಯಾಶ್ ಅಂತ ಇದೆ. ಉತ್ತರ ಚಿಕ್ಕ ನಾಯಕನ ಹಳ್ಳಿ ಪುಟ್ಟೇಗೌಡ ಜಾಕ್ಸಲಲ್ಲ, ಕೆಳಗೆ ಬರ್ತೀನಿ, ಕೃಷ್ಣ ಕುಮಾರ್. CPK ಅವರ ಪೂರ್ಣ ಹೆಸರು ಚಿಕ್ಕನಾಯಕನಹಳ್ಳಿ ಪುಟ್ಟೇಗೌಡ ಕೃಷ್ಣಕುಮಾರ್. ಮೂರನೇ ಪ್ರಶ್ನೆ, ತಿಮಿರ ಪದದ ಅರ್ಥ ಡ್ಯಾಶ್ ಕತ್ತಲು. ಇನ್ನೊಂದು ಪದ ಇದೆ ಅಜ್ಞಾನ. ತಿಮಿರ ಪದದ ಅರ್ಥ ಕತ್ತಲು ಅಥವಾ ಅಜ್ಞಾನ. ಆಮೇನು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ತಿಮಿರಕ್ಕೆ ವೈರಿ ಯಾವುದು? ಉತ್ತರ, ತಿಮಿರಕ್ಕೆ ದೀಪ ಮತ್ತು ಬೆಳಕು ವೈರಿಗಳಾಗಿವೆ. ಎರಡನೇ ಪ್ರಶ್ನೆ, ಕವಿ ಮಾನವನ ಬದುಕನ್ನು ಇಬ್ಬನಿಗೆ ಏಕೆ ಹೋಲಿಸಿದ್ದಾರೆ? ಉತ್ತರ, ನಾವು ಮಾಡಬೇಕಾದ ಕೆಲಸವನ್ನು ಶಾಂತ ರೀತಿಯಿಂದ ಉದ್ವೇಗಕ್ಕೆ ಒಳಗಾಗದೆ ಸದ್ದಿಲ್ಲದೆ ಮಾಡಬೇಕು ಎಂದು ಹೇಳುವಲ್ಲಿ ಕವಿ ಮಾನವನ ಬದುಕನ್ನು ರವಿಕಿರಣಕ್ಕೆ ಸದ್ದಿಲ್ಲದೆ ಕರಗಿ ನೀರಾಗುವ ಇಬ್ಬನಿಗೆ ಹೋಲಿಸಿದ್ದಾರೆ. ಮೂರನೇ ಪ್ರಶ್ನೆ, ನಮ್ಮ ಕರ್ತವ್ಯಗಳನ್ನು ಹೇಗೆ ಮುಗಿಸಬೇಕೆಂದು ಕವಿ ಹೇಳಿದ್ದಾರೆ? ಉತ್ತರ, ಮಾನವ ಅಹಂ ತೊರೆದು ಶಾಂತಿ, ಸಹನೆ, ಪ್ರೀತಿಗಳಿಂದ ಕರ್ತವ್ಯಗಳನ್ನು ಶಾಂತ ರೀತಿಯಿಂದ ಮೌನವಾಗಿ ಮಾಡಿ ಮುಗಿಸಬೇಕೆಂದು ಕವಿ ಹೇಳಿದ್ದಾರೆ. ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ಸದ್ದು ಮಾಡದೆ ಬಾಳಬೇಕು ಎಂಬುದಕ್ಕೆ ಕವಿ ನೀಡುವ ಹೋಲಿಕೆಗಳು ಯಾವುವು? ಉತ್ತರ, ಕರ್ಪೂರವು ತಟ್ಟೆಯೊಳಗೆ ಕರಗುವಂತೆ, ದೀಪದೆದುರು ಕತ್ತಲೆ ನಿಲ್ಲದೆ ಸರಿದು ಹೋಗುವಂತೆ, ಹಡಗು ಬಂದರನ್ನು ಸೇರಿ ಶಾಂತವಾಗಿ ನಿಲ್ಲುವಂತೆ, ರವಿಕಿರಣಕ್ಕೆ ಸದ್ದಿಲ್ಲದೆ ಕರಗಿ ನೀರಾಗುವ ಇಬ್ಬನಿಯಂತೆ ನೀನು ಬದುಕಿನಲ್ಲಿ ಸದ್ದಿಲ್ಲದೆ ಬಾಳಬೇಕು ಎಂದು ಕವಿ ತಿಳಿಯ ಹೇಳಿದ್ದಾರೆ. ಎರಡನೇ ಪ್ರಶ್ನೆ, ಕೂಗಾಟದ ಬದುಕು ನಿಷ್ಪ್ರಯೋಜಕ ಎಂಬುದಕ್ಕೆ ಕವಿ ನೀಡುವ ನಿದರ್ಶನಗಳಾವುವು? ಉತ್ತರ, ಸದ್ದು ಗದ್ದಲದೊಡನೆ ಮಾಡುವ ಕಾರ್ಯಗಳು ನಿಯಮಿತ ಸಮಯದಲ್ಲಿ ಪೂರ್ಣಗೊಳ್ಳುವುದಿಲ್ಲ. ಇದರಿಂದ ಮನಸ್ಸು ಉದ್ವೇಗಕ್ಕೆ ಒಳಗಾಗಿ ಅಶಾಂತಗೊಂಡು ಮಾಡುವ ಕಾರ್ಯ ಅಸಫಲತೆಗೊಳ್ಳುತ್ತದೆ. ಉದಾಹರಣೆಗೆ, ಹಸಿ ಸೌದೆ ಬಸುಗುಟ್ಟಿ ದನಿಯನ್ನೆತ್ತುವಂತೆ, ಕಿಡಿ ಸೋಕಿದಾಗ ಸಿಡಿಮದ್ದು ಅಬ್ಬರಿಸುವಂತೆ ಬದುಕು ನಿಷ್ಪ್ರಯೋಜಕವಾಗುತ್ತದೆ ಎಂದು ಹೇಳುತ್ತಾರೆ. ಮೂರನೇ ಪ್ರಶ್ನೆ, ಕರ್ಪೂರದ ಕೆಲಸವೇನು? ಅದು ತನ್ನ ಕೆಲಸವನ್ನು ಹೇಗೆ ಪೂರೈಸುತ್ತದೆ? ಉತ್ತರ, ಕರ್ಪೂರದ ಕೆಲಸ ಕತ್ತಲೆಯನ್ನು ದೂರ ಮಾಡುವುದಾಗಿದೆ. ಶಾಂತ ರೀತಿಯಲ್ಲಿ ತಟ್ಟೆಯಲ್ಲಿ ಕರಗುತ್ತಾ ಆ ತನ್ನ ಕೆಲಸವನ್ನು ಪೂರೈಸುತ್ತದೆ.
ನಾಲ್ಕನೇ ಪ್ರಶ್ನೆ, ಮಾನವನ ಬದುಕು ಕರ್ಪೂರದಂತೆ ಇರಬೇಕು ಏಕೆ? ಉತ್ತರ, ಕರ್ಪೂರವು ತಟ್ಟೆಯೊಳಗೆ ಶಾಂತ ರೀತಿಯಿಂದ ಕರಗುತ್ತಾ ಕತ್ತಲೆಯು ನಿಲ್ಲದೆ ಸರಿದು ಹೋಗುವಂತೆ ಮಾಡುತ್ತದೆ. ಅದರಂತೆ ನಾವು ಬದುಕಿನಲ್ಲಿ ನಮ್ಮ ಕರ್ತವ್ಯವನ್ನು ಶಾಂತ ರೀತಿಯಿಂದ ಮಾಡಿ ಮುಗಿಸಬೇಕು. ಮಾಡುವ ಕೆಲಸವನ್ನು ಯಾರಿಗೂ ಅರಿವಾಗದಂತೆ ಮಾಡಬೇಕು. ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ಸದ್ದು ಮಾಡದಿರು ಕವಿತೆ ನೀಡುವ ಸಂದೇಶವೇನು? ಉತ್ತರ, ಕವಿ ಮನುಷ್ಯ ಜೀವಿಯನ್ನು ಉದ್ದೇಶಿಸಿ, ಏ ಜೀವವೇ, ಸದ್ದು ಮಾಡದೆ ಶಾಂತ ರೀತಿಯಿಂದ ಬಾಳೆಲ್ಲವನ್ನು ನಿರಾತಂಕವಾಗಿ ನೆಮ್ಮದಿಯಿಂದ ಬಾಳು. ಹಡಗು ಬಂದರನ್ನು ಸೇರಿ ಶಾಂತವಾಗಿ ನಿಲ್ಲುವಂತೆ ನೀನು ಕೂಡ ಜೀವನವೆಂಬ ಹಡಗನ್ನು, ಜೀವನದ ಲಕ್ಷ್ಯ, ಗುರಿ, ಸಾಧನೆ ಎಂಬ ಬಂದರನ್ನು ಸದ್ದುಗದ್ದಲವಿಲ್ಲದೆ ಸೇರು. ಹೇಗೆ ಕರ್ಪೂರವು ತಟ್ಟೆಯೊಳಗೆ ಕರಗುತ್ತದೆಯೋ, ದೀಪದೆದುರು ಕತ್ತಲೆ ನಿಲ್ಲದೆ ಸರಿದು ಹೋಗುತ್ತದೆಯೋ, ಅದರಂತೆ ನೀನು ಬದುಕಿನಲ್ಲಿ ನಿನ್ನ ಕರ್ತವ್ಯವನ್ನು ಶಾಂತ ರೀತಿಯಿಂದ ಮಾಡಿ ಮುಗಿಸಬೇಕು. ಮಾಡುವ ಕೆಲಸವನ್ನು ಯಾರಿಗೂ ಅರಿವಾಗದಂತೆ ಮಾಡಬೇಕು ಎಂದು ಕವಿ ತಿಳಿಸಿದ್ದಾರೆ. ಎರಡನೇ ಪ್ರಶ್ನೆ, ಸದ್ದು ಮಾಡದೆ ಬಾಳಬೇಕು ಎಂಬುದನ್ನು ಕವಿ ಯಾವ ಯಾವ ನಿದರ್ಶನಗಳ ಮೂಲಕ ತಿಳಿ ಹೇಳಿದ್ದಾರೆ? ನಿದರ್ಶನ ಅಂದರೆ ಉದಾಹರಣೆ ಅಂತ ಇದರ ಅರ್ಥ. ಉತ್ತರ, ಸಿ.ಪಿ. ಕೃಷ್ಣಕುಮಾರ್ ರವರು ಹೇಳಿರುವಂತೆ ನಾವು ನಮ್ಮ ಕರ್ತವ್ಯವನ್ನು ಸದ್ದು ಗದ್ದಲವಿಲ್ಲದೆ ಮಾಡಿ ಮುಗಿಸಬೇಕು. ಯಾವುದೇ ಕಾರಣಕ್ಕೂ ಕೂಗಾಡಿ ಹಾರಾಡಿ ಕೋಪಗೊಳ್ಳಬಾರದು. ಈ ರೀತಿ ಮಾಡುವುದರಿಂದ ನಾವು ಮಾಡುವ ಕಾರ್ಯ ವಿಳಂಬವಾಗುವುದು. ಆದ್ದರಿಂದ ಆರತಿಯ ಕರ್ಪೂರದಂತೆ, ಸೂರ್ಯಕಿರಣಕ್ಕೆ ಕರಗುವ ಇಬ್ಬನಿಯಂತೆ, ಮೊಗ್ಗು ಅರಳಿ ಹೂವಾಗುವಂತೆ, ದೀಪದೆದುರು ತಿಮಿರ ಸರಿಯುವಂತೆ ನಾವು ಮಾಡುವ ಕಾರ್ಯವನ್ನು ಶಾಂತಪೂರ್ಣವಾಗಿ ಮಾಡಬೇಕೆನ್ನುವ ಕವಿಯ ಸಂದೇಶವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಮೂರನೇ ಪ್ರಶ್ನೆ, ಬದುಕಿನಲ್ಲಿ ಶಾಂತಿ ಮತ್ತು ಸದ್ದು ಇವುಗಳಲ್ಲಿ ಯಾವುದು ಹೆಚ್ಚು ಸುಖ ನೀಡುತ್ತದೆ, ಏಕೆ? ಉತ್ತರ, ಬದುಕಿನಲ್ಲಿ ಶಾಂತಿ ಹೆಚ್ಚು ಸುಖ ನೀಡುತ್ತದೆ. ಏಕೆಂದರೆ ಸದ್ದು ಗದ್ದಲದೊಡನೆ ಮಾಡುವ ಕಾರ್ಯಗಳು ನಿಯಮಿತ ಸಮಯದಲ್ಲಿ ಪೂರ್ಣಗೊಳ್ಳುವುದಿಲ್ಲ. ಇದರಿಂದ ಮನಸ್ಸು ಉದ್ವೇಗಕ್ಕೆ ಒಳಗಾಗಿ ಅಶಾಂತಗೊಂಡು ಮಾಡುವ ಕಾರ್ಯ ಅಸಫಲತೆಗೊಳ್ಳುತ್ತದೆ. ಆದ್ದರಿಂದ ರವಿಕಿರಣಗಳಿಗೆ ಇಬ್ಬನಿ ಕರಗಿ ನೀರಾಗುವಂತೆ ಸಿಡುಕುತನವನ್ನು ಬಿಟ್ಟು ಮೌನದಿಂದ ಕಾರ್ಯ ಮಾಡಬೇಕು. ಸಂದರ್ಭದೊಡನೆ ವಿವರಿಸಿ. 1. ಶಾಂತಿಯಲ್ಲಿ ಬದುಕಿ ಕರ್ತವ್ಯವನ್ನು ಮುಗಿಸು. ಹೇಳಿಕೆ: ಪ್ರಸ್ತುತ ಈ ಸಾಲನ್ನು ಸಿ.ಪಿ. ಕೃಷ್ಣಕುಮಾರ್ ರವರು ರಚಿಸಿರುವ ಸದ್ದು ಮಾಡದಿರು ಎಂಬ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಆಕರ ಗ್ರಂಥ ಬೊಗಸೆ. ಸಂದರ್ಭ: ನಾವು ನಮ್ಮ ಕರ್ತವ್ಯವನ್ನು ಹೇಗೆ ಮಾಡಿ ಮುಗಿಸಬೇಕು ಎಂಬುದನ್ನು ಕುರಿತು ಹೇಳುವಾಗ ಕವಿ ಈ ಮಾತನ್ನು ಹೇಳಿದ್ದಾರೆ. ವಿವರಣೆ: ಕರ್ಪೂರವು ತಟ್ಟೆಯೊಳಗೆ ಶಾಂತ ರೀತಿಯಿಂದ ಕರಗುತ್ತಾ ಕತ್ತಲೆಯು ನಿಲ್ಲದೆ ಸರಿದು ಹೋಗುವಂತೆ ಮಾಡುತ್ತದೆ. ಅದರಂತೆ ನಾವೂ ಬದುಕಿನಲ್ಲಿ ನಮ್ಮ ಕರ್ತವ್ಯವನ್ನು ಶಾಂತ ರೀತಿಯಿಂದ ಮಾಡಿ ಮುಗಿಸಬೇಕು. ಮಾಡುವ ಕೆಲಸವನ್ನು ಯಾರಿಗೂ ಅರಿವಾಗದಂತೆ ಮಾಡಬೇಕು ಎಂದು ಕವಿ ತಿಳಿಯ ಹೇಳಿದ್ದಾರೆ. ಎರಡನೇ ಸಂದರ್ಭ, ಸಿಡುಕು ಮಿಡುಕನ್ನು ತೊರೆದು ಮೌನಿಯಾಗು. ಹೇಳಿಕೆ: ಪ್ರಸ್ತುತ ಈ ಸಾಲನ್ನು ಸಿ.ಪಿ. ಕೃಷ್ಣಕುಮಾರ್ ರವರು ರಚಿಸಿರುವ ಸದ್ದು ಮಾಡದಿರು ಎಂಬ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಆಕರ ಗ್ರಂಥ ಬೊಗಸೆ. ಸಂದರ್ಭ: ಜೀವನದಲ್ಲಿ ನಾವು ಇರಬೇಕಾದ ರೀತಿಯನ್ನು ತಿಳಿಸುವಾಗ ಕವಿ ಈ ಮಾತನ್ನು ಹೇಳಿದ್ದಾರೆ.
ವಿವರಣೆ: ಕೆಲಸ ಮಾಡುವಾಗ ಕೋಪ, ಸಿಡುಕು ಮಿಡುಕುಗಳನ್ನು ಹೊಂದಿದರೆ ಆ ಕೆಲಸ ಯಶಸ್ವಿಯಾಗುವುದಿಲ್ಲ. ಆದ್ದರಿಂದ ನಾವು ಶಾಂತ ರೀತಿಯಿಂದ ಸಮಾಧಾನದಿಂದ ಕಾರ್ಯವನ್ನು ಮಾಡಿ ಮುಗಿಸಬೇಕು ಎಂದು ಹೇಳುವಾಗ ಕವಿ ಸಿಡುಕು ಮಿಡುಕನ್ನು ತೊರೆದು ಮೌನಿಯಾಗು ಎಂದು ಹೇಳಿದ್ದಾರೆ. ಭಾಷಾಭ್ಯಾಸ. ಆಮೇನು ಕೆಳಗಿನ ಪದಗಳನ್ನು ವಿಂಗಡಿಸಿ ಬರೆಯಿರಿ. ಬಿರುದಿರದೆ ಈಕ್ವಲ್ಸ್ ಬಿರುದು ಪ್ಲಸ್ ಇರದೆ. ದನಿಯನ್ನೆತ್ತುವುದಲ್ತೆ ಈಕ್ವಲ್ಸ್ ದನಿಯನ್ನು ಪ್ಲಸ್ ಎತ್ತುವುದು ಪ್ಲಸ್ ಅಲ್ತೆ. ಅಂತಿರದೆ ಈಕ್ವಲ್ಸ್ ಅಂತು ಪ್ಲಸ್ ಇರದೆ. ಮೌನಿಯಾಗು ಈಕ್ವಲ್ಸ್ ಮೌನಿ ಪ್ಲಸ್ ಆಗು. ದೀಪದೆದುರಿಗೆ ಈಕ್ವಲ್ಸ್ ದೀಪದ ಪ್ಲಸ್ ಎದುರಿಗೆ. ಸಿಡಿದಬ್ಬರಿಸುವುದು ಈಕ್ವಲ್ಸ್ ಸಿಡಿದು ಪ್ಲಸ್ ಅಬ್ಬರಿಸುವುದು. ಕರಗುವ ಇಬ್ಬನಿ ಒಲಿರು ಈಕ್ವಲ್ಸ್ ಕರಗುವ ಪ್ಲಸ್ ಇಬ್ಬನಿ ಪ್ಲಸ್ ಒಲು ಪ್ಲಸ್ ಇರು. ಆಮೇನು ಕೆಳಗಿನ ಪದಗಳಿಗೆ ನಾನಾರ್ಥ ಬರೆಯಿರಿ ಅಂದರೆ ಒಂದು ಪದಕ್ಕೆ ಬೇರೆ ಬೇರೆ ಅರ್ಥಗಳಿರ್ತದೆ, ಅದನ್ನು ಬರೀಬೇಕಾಗ್ತದೆ. ತೊರೆ ಈಕ್ವಲ್ಸ್ ತೊರೆ ಜರಿ. ಮದ್ದು ಈಕ್ವಲ್ಸ್ ಬಂದೂಕಿಗೆ ಉಪಯೋಗಿಸುವ ಚರ ಔಷಧಿ. ಈ ಮೇನು ಕೆಳಗಿನ ಪದಗಳಿಗೆ ವಿರುದ್ಧಾರ್ಥ ಬರೆಯಿರಿ. ಶಾಂತಿ ಅಶಾಂತಿ, ಸದ್ದು ನಿಶಬ್ದ, ಹಸಿ ಒಣ, ಜೀವ ನಿರ್ಜೀವ. ಮಕ್ಕಳೇ, ಇನ್ನೊಂದು ಮೇನಿದೆ ಚಟುವಟಿಕೆಗಳು. ಇದರಲ್ಲಿ ಕೊನೆಯ ಪ್ರಶ್ನೆ ಇರುವಂತಹ ಕೆಳಗೆ ನೀಡಲಾಗಿರುವ DVಜಿಯವರ ಪದ್ಯದ ಭಾವಾರ್ಥವನ್ನು ತಿಳಿಯಿರಿ. ಈ ಪದ್ಯದ ಭಾವಾರ್ಥವನ್ನು ತಿಳಿದುಕೊಳ್ಳೋಣ. ಇಳೆಯಿಂದ ಮೊಳಕೆ ಯುಗವೊಂದು ತಮಟೆಗಳಿಲ್ಲ, ಫಲವಾಗುವುದು ತುತ್ತೂರಿ ದನಿಯಿಲ್ಲ, ಬೆಳಕೀವ ಸೂರ್ಯಚಂದ್ರರದೊಂದು ಸದ್ದಿಲ್ಲ, ಒಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಭಾವಾರ್ಥ: ಭೂಮಿಯಿಂದ ಪೈರು ಮೊಳಕೆ ಒಡೆಯುವಾಗ ತಮಟೆಗಳಿಲ್ಲ ಅಂದರೆ ಯಾವುದೇ ಸದ್ದನ್ನು ಮಾಡುವುದಿಲ್ಲ. ಕಾಯಿ ಮಾಗಿ ಹಣ್ಣಾಗುವಾಗ ತುತ್ತೂರಿಯ ದನಿಯಿಲ್ಲ ಎಂದರೆ ಯಾವುದೇ ಶಬ್ದ ಮಾಡುವುದಿಲ್ಲ. ಸೂರ್ಯಚಂದ್ರರು ಬೆಳಕನ್ನು ಕೊಡುವಾಗ ಸದ್ದನ್ನು ಮಾಡುವುದಿಲ್ಲ. ಆದರೆ ನೀನೇಕೆ ಈ ಕಾರ್ಯ ನನ್ನಿಂದಲೇ ಆಗಿದೆ, ನಾನೇ ಮಾಡಿದ್ದೇನೆ ಎಂದು ಆಡಂಬರದ ಜೀವನ ನಡೆಸುತ್ತೀ? ಒಲಿ ನಿನ್ನ ತುಟಿಗಳನ್ನು ಎಂದರೆ ಶಾಂತ ರೀತಿಯಿಂದ ನಿನ್ನ ಕರ್ತವ್ಯವನ್ನು ಮುಗಿಸು ಎಂದು ಹೇಳುತ್ತಾರೆ. ಆತ್ಮೀಯ ವಿದ್ಯಾರ್ಥಿ ಬಂಧುಗಳೇ, ಇದುವರೆಗೂ ಸದ್ದು ಮಾಡದಿರು ಈ ಪದ್ಯದ ಪ್ರಶ್ನೋತ್ತರಗಳನ್ನು ವಿವರಿಸಿದ್ದೇನೆ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.